ಇದು ಮಂಡ್ಯದ ಕೃಷಿ ಮೇಳದ ವೈಶಿಷ್ಟ್ಯತೆ. ಅಂದ್ರೆ ಕೃಷಿ ಮೇಳ ನೇರವಾಗಿ ಕೃಷಿಕರನ್ನ ತಲುಪಲಿಕ್ಕೆ ಮಂಡ್ಯದ ಕೃಷಿ ಮೇಳ ವಿಶ್ವವಿದ್ಯಾನಿಲಯಗಳಿಗೆ ಸೇತುವೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಈಗ ನಿಮಗೆಲ್ಲ ತಿಳಿದಿರೋ ರೀತಿಯಲ್ಲಿ ಬೋಧನೆ, ಸಂಶೋಧನೆ ಮತ್ತು ವಿಸ್ತರಣಾ ಚಟುವಟಿಕೆಗಳನ್ನ ಮಾಡ್ತಾ ಇದೆ. ಬಟ್ ಸಂಶೋಧನೆಗಳಲ್ಲಿ ನಡೀತಾ ಇದೆ. ಈಗ ಪ್ರಾತ್ಯಕ್ಷಿಕೆ ತಾಕುಗಳನ್ನು ಸಹ ನೀವು ಭೇಟಿ ನೀಡಿದ್ದೀರಾ. ಅಲ್ಲಿ ನಾವು ಕೈಗೊಂಡಿರುವಂತಹ ಹೊಸ ಹೊಸ ಸಂಶೋಧನೆಗಳ ಬಗ್ಗೆನೂ ತಿಳ್ಕೊಂಡಿದ್ದೀವಿ. ಇವತ್ತು ಹೈಬ್ರಿಡ್ ಭತ್ತದಿಂದ KRH 1 ಪ್ರಾರಂಭ ಆದಂತ ಆ ಒಂದು ಸಂಶೋಧನೆ ಇವತ್ತು ಹಲವಾರು ಹೈಬ್ರಿಡ್ಗಳನ್ನ ಬಿಡುಗಡೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಅದರಲ್ಲಿ ನ್ಯೂನತೆಗಳನ್ನ ಕಂಡುಹಿಡ್ಕೊಂಡು ಆ ನ್ಯೂನತೆಗಳನ್ನ ಸಂಶೋಧನೆಯ ತಳಿಗಳನ್ನ ಈ ದಿನ ಅದಕ್ಕೆ ರೋಗ ನಿರೋಧಕ ಶಕ್ತಿಯನ್ನ ಹೊಂದಿರುವಂತ ತಳಿಗಳನ್ನ ಬಿಡುಗಡೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅವಾಗ ರೈತರಿಗೆ ಕಬ್ಬು ಲಾಭದಾಯಕವಾಗುತ್ತೆ. ಮತ್ತೆ ಅದರ ಮೇಲೆ ನೀವು ಬಳಸಬೇಕಾಗಿದ್ದಂತ ಸಸ್ಯ ಸಂರಕ್ಷಣಾ ಕ್ರಮಗಳನ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ. ಆ ಬೆಳೆ ತಾಕಗಳನ್ನ ನೋಡ್ಕೊಂಡು ಬಂದ್ಮೇಲೆ ನಿಮ್ಮೆಲ್ಲರಿಗೂ ಬಹಳ ಮುಖ್ಯವಾಗಿ ಇವತ್ತಿನ ದಿನ ಎಲ್ಲ ಜಿಲ್ಲೆಗಳಲ್ಲಿ ಅಂದ್ರೆ ಕೃಷಿ ಕ್ಷೇತ್ರದಲ್ಲೇ ಒಂದು ಪ್ರಮುಖವಾದಂತ ಅತಿ ಹೆಚ್ಚು ಸಮಸ್ಯೆಯನ್ನ ಅನುಭವಿಸ್ತಾ ಇರೋದು ನಾವು ಅಂದ್ರೆ ಕೃಷಿ ಕೂಲಿ ಕಾರ್ಮಿಕರ ಲಭ್ಯತೆ ಕೃಷಿಗೆ ಸಿಗ್ತಾ ಇಲ್ಲ.
ಅಂದ್ರೆ ಕೆಲಸ ಮಾಡಕ್ಕೆ ಶಕ್ತಿ ಇರುವಂತ ಯುವಕರು ಕೃಷಿಯಿಂದ ವಿಮುಖರಾಗಿ ಇವತ್ತು ಹಳ್ಳಿಗಳಿಂದ ನಗರಗಳಿಗೆ ವಲಸೆ ಹೋಗ್ಬಿಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಆದ್ರೆ ಕೃಷಿ ಯಾರನ್ನು ಕಾಯಲ್ಲ. ಆ ಸಮಯಕ್ಕೆ ಸರಿಯಾಗಿ ನಾನು ಆ ನಿರ್ವಹಣಾ ಕ್ರಮಗಳನ್ನ ಕೈಗೊಳ್ಳದಿದ್ರೆ ಕೃಷಿ ಮಾಡ್ಲಿಕ್ಕೆ ಆಗದೇ ಇಲ್ಲ. ಅಂತ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ಬೇಕಾಗ್ತಾ ಇದೆ? ಕೃಷಿ ಕಾರ್ಮಿಕರ ಲಭ್ಯತೆ ಇಲ್ಲ, ಆದ್ರೆ ಕೃಷಿ ಮಾಡೋದು ಅನಿವಾರ್ಯ. ಕೃಷಿ ನನ್ನ ಮೂಲ ಕಸುಬು, ಅದನ್ನ ಬಿಟ್ಟು ಹೋಗ್ಲಿಕ್ಕಾಗಲ್ಲ. ಮಾಡ್ಕೋಬೇಕಾಗ್ತದೆ. ಆ ಮಾರ್ಪಾಡುಗಳನ್ನ ಮಾಡ್ಕೊಳ್ಳಿಕ್ಕೆ ರೈತರ ಮನವೊಲಿಸುವಂತ ಕೆಲಸ, ರೈತರ ಗಮನಕ್ಕೆ ತಂದು ಅದರಿಂದ ಆಗುವಂತ ಅನುಕೂಲಗಳ ಬಗ್ಗೆ ರೈತರಿಗೆ ನಾನು ಅತಿ ಹೆಚ್ಚಿನ ಮನದಟ್ಟನ್ನ ಮಾಡಿಕೊಡುವಂತ ಅವಶ್ಯಕತೆ ಇದೆ. ಅದನ್ನ ಕೃಷಿ ಇಲಾಖೆ ಇರ್ಬೋದು ಅಥವಾ ಕೃಷಿ ವಿಶ್ವವಿದ್ಯಾನಿಲಯದ ವಿಸ್ತರಣಾ ವಿಭಾಗ ಇರ್ಬೋದು, ಅದನ್ನ ಯಶಸ್ವಿಯಾಗಿ ಮಾಡಿದಾಗ ಮಾತ್ರ ಈ ನಮ್ಮ ಯಂತ್ರೋಪಕರಣಗಳನ್ನ ಕಂಡುಹಿಡಿದಿರುವಂತಹ ಫಲಿತಾಂಶಗಳು ಹೆಚ್ಚು ಪರಿಣಾಮಕಾರಿಯಾಗಿ ರೈತರ ಜಮೀನುಗಳಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ. ಮತ್ತೆ ಈಗೆಲ್ಲ ನಿಮಗೆ ಗೊತ್ತಿದೆ, ಈಗ ಸಾಕಷ್ಟು ಯಾವುದೇ ಜಾಗಕ್ಕೆ ಹೋದ್ರು ನಾವು ಯಥೇಚ್ಛವಾದಂತ ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ ಮಣ್ಣಿನ ಫಲವತ್ತತೆಯನ್ನ ನಾವು ಕಳ್ಕೊಳ್ತಾ ಇದ್ದೀವಿ. ಈ ಮಣ್ಣಿನ ಫಲವತ್ತತೆಯನ್ನ ಮತ್ತೆ ಪುನರ್ರೂಪಿಸ್ಕೋಬೇಕಾಗಿದೆ. ನಾವು ಅದನ್ನ ಮತ್ತೆ ಈ ಮಣ್ಣಿನ ಗುಣಮಟ್ಟವನ್ನ ಕಾಪಾಡಿಕೊಳ್ಳುವಂತ ಕೆಲಸವನ್ನ ಮಾಡಬೇಕಾಗಿದೆ. ಅದು ಮಂಡ್ಯದಂತ ಪ್ರದೇಶದಲ್ಲಿ ಅದಕ್ಕೆ ಅತಿ ಹೆಚ್ಚಿನ ಗಮನ, ಮತ್ತೆ ಅದರಲ್ಲಿ ಮೌಲ್ಯವರ್ಧನೆ ಮಾಡಬೇಕು, ಅದನ್ನ ಬ್ರ್ಯಾಂಡಿಂಗ್ ಮಾಡಿ ಮಾರಾಟ ಮಾಡುವಂತ ವ್ಯವಸ್ಥೆಯನ್ನ ರೈತರಿಗೆ ಕಲಿಸ್ಕೊಟ್ಟು ಅವ್ರನ್ನ ಸಬಲೀಕರಣರನ್ನಾಗಿ ಮಾಡಬೇಕು ಅನ್ನುವಂತ ಉದ್ದೇಶವನ್ನ ಇಟ್ಟುಕೊಂಡು. ಆದ್ರೆ ಪ್ರತಿಯೊಬ್ಬ ರೈತನೂ ಈ ಕೆಲಸವನ್ನ ಮಾಡಕ್ಕಾಗಲ್ಲ. ಹಾಗಾಗಿ ರೈತ ಸಂಸ್ಥೆಗಳು, ರೈತ ಉತ್ಪಾದಕ ಸಂಸ್ಥೆಗಳನ್ನ ಆದಷ್ಟು ಸದೃಢಗೊಳಿಸಿ ಅವರುಗಳ ಮೂಲಕ ಈ ಕೆಲಸವನ್ನ ಮಾಡಬೇಕು. ರೈತ ಉತ್ಪಾದಕ ಸಂಸ್ಥೆಗಳನ್ನ ಅತಿ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡೋದಾದ್ರೆ ಅವಾಗ ಬೆಳೆಗಾರರಿಗೆ ತಮ್ಮ ಬೆಳೆಗಳನ್ನ ಆ ಉತ್ಪಾದಕ ಸಂಸ್ಥೆಗಳಲ್ಲಿ ಕ್ರೋಢೀಕರಿಸಿ ಮಾರಾಟ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂತ ಒಂದು ಉದ್ದೇಶವನ್ನ ಇಟ್ಕೊಂಡು ಇವತ್ತು ರೈತ ಉತ್ಪಾದಕ ಸಂಸ್ಥೆಗಳ ಮೂಲಕ ಕೃಷಿಯನ್ನ, ಕೃಷಿಕರನ್ನ ಬಲಾಢ್ಯರನ್ನಾಗಿ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ಅತಿ ಮುಖ್ಯವಾಗಿ ರೈತರಿಗೆ ಬೇಕಾಗಿರೋದು ಒಂದು ಸಮಗ್ರ ಕೃಷಿ ಪದ್ಧತಿಗಳು. ಯಾವುದೇ ಕಾರಣಕ್ಕೂ ಬರೀ ಬೆಳೆ ಬೆಳೆಯೋದ್ರಿಂದಾನೇ ರೈತರ ಆದಾಯ ದ್ವಿಗುಣ ಆಗುತ್ತಾ ಅಥವಾ ರೈತರು ಈ ಕೃಷಿಯನ್ನ ಲಾಭದಾಯಕವಾಗಿ ಮಾಡ್ಕೋಬಹುದಾದ್ರೆ ಅದು ಕಷ್ಟ. ಹಾಗಾಗಿ ರೈತರಿಗೆ ಬೇಕಾಗಿರುವಂತ ಕೃಷಿ ಬಗ್ಗೆ ಅಂದ್ರೆ ಬೇಸಾಯದ ಬಗ್ಗೆ ಮಾತ್ರ ಕಲಿಸ್ಕೊಟ್ರಾಗಲ್ಲ. ಪಶುಸಂಗೋಪನೆ, ಮೀನುಗಾರಿಕೆ, ಹೈನುಗಾರಿಕೆ, ಮತ್ತೆ ಕುಕ್ಕುಟ ಉದ್ಯಮ, ಈ ರೀತಿಯಾದಂತ ಎಲ್ಲ ಉದ್ಯಮಗಳನ್ನು ರೈತರು ಸಮಗ್ರವಾಗಿ ಅಳವಡಿಸಿಕೊಂಡಾಗ ಮಾತ್ರ ಕೃಷಿ ಲಾಭದಾಯಕವಾಗುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಮಾಡ್ತಾ ಇರುವಂತ ಸಮಗ್ರ ಕೃಷಿ ಬೇಸಾಯ ಪದ್ಧತಿಗಳ ಬಗ್ಗೆನೂ ಸಹ ಇವತ್ತಿನ ದಿನ ಇಲ್ಲಿ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಮತ್ತೆ ರೇಷ್ಮೆ ಕೃಷಿ ಆದ್ಯತೆ ಮೇರೆಗೆ ಈಗ ರೈತ ಬಾಂಧವರು ಅದನ್ನ ಅಳವಡಿಸ್ಕೊಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇವತ್ತಿನ ದಿನ ಈ ವಸ್ತು ಪ್ರದರ್ಶನವನ್ನು ವೀಕ್ಷಣೆ ಮಾಡಿದಾಗ ಸಹಿತ ನೀವೆಲ್ಲ ನೋಡಿದ್ರಿ, ಪ್ರತಿಯೊಂದು ವಿಭಾಗದಿಂದನೂ ಬಹಳ ಅಚ್ಚುಕಟ್ಟಾಗಿ ಈ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಈ ವಸ್ತು ಪ್ರದರ್ಶನದಲ್ಲಿ ಎಲ್ಲ ವಿಭಾಗದವರು ಪ್ರಾತ್ಯಕ್ಷಿಕೆಗಳ ಮೂಲಕ ರೈತರಿಗೆ ಆ ಒಂದು ವಿಭಾಗದಲ್ಲಿ ಮಾಡಿರುವಂತ ಸಂಶೋಧನೆಗಳ ಬಗ್ಗೆ ಆಸಕ್ತಿಯನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾದಂತ ಕಾರ್ಯ ವಲಯ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಬಹಳ ವರ್ಷದಿಂದ ನಡೀತಾ ಇದೆ, ರೈತರ ಮೆಚ್ಚುಗೆಗೂ ಪಾತ್ರವಾಗಿದೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮ್ಗೆಲ್ಲ ಈಗಾಗ್ಲೇ ಡಾಕ್ಟರ್ ಕೇಶವಯ್ಯ ಅವರು ಹೇಳ್ತಾ ಇದ್ರು, ಇವತ್ತಿನ ದಿನ 2-3 ಈ ಕೃಷಿ ಮೇಳದ ಜೊತೆಗೆ ಸೇರ್ಕೊಂಡಿದೆ ಬಹಳ ಪ್ರಮುಖವಾದಂತ ಘಟನೆಗಳು. ಇವತ್ತು ಸಂವಿಧಾನ ದಿನ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸಂವಿಧಾನದ ಬಗ್ಗೆ ಪ್ರತಿಜ್ಞೆಯನ್ನ ಸ್ವೀಕರಿಸಿದ್ವಿ. ಈ ಭಾರತ ದೇಶದ ಸಮಗ್ರ ಐಕ್ಯತೆಗಾಗಿ, ಏಕತೆಗಾಗಿ ಈ ದೇಶ ತಂದಿರುವಂತ ಸಂವಿಧಾನವನ್ನ ಪ್ರತಿಯೊಬ್ಬರು ಅದರಲ್ಲಿರುವಂತ ಅಂಶಗಳನ್ನ ಅದರ ಅಡಕಗಳೊಂದಿಗೆ ಯಥಾವತ್ತಾಗಿ ಅಳವಡಿಸಿಕೊಂಡಾಗ ಮಾತ್ರ ಈ ದೇಶದಲ್ಲಿ ಸಾಮರಸ್ಯವನ್ನ, ಈ ದೇಶದಲ್ಲಿ ಐಕ್ಯತೆಯನ್ನ ಹಾಗೂ ಅಭಿವೃದ್ಧಿ ಹೊಂದುತ್ತಿರುವಂತ ಈ ದೇಶವನ್ನ ಅಭಿವೃದ್ಧಿಶೀಲ ರಾಷ್ಟ್ರವನ್ನಾಗಿ ಮಾರ್ಪಡಿಸಲಿಕ್ಕೆ ಈ ಒಂದು ಏನು ಸಂವಿಧಾನ ನಮ್ಗೆ ಕೊಟ್ಟಿದೆ, ಆ ಸಂವಿಧಾನದ ಮೂಲಕ ನಾವು ಈ ದೇಶವನ್ನ ಮತ್ತಷ್ಟು ಸದೃಢಗೊಳಿಸೋಣ, ಈ ದೇಶವನ್ನ ಒಂದು ಪ್ರಮುಖ ಅಭಿವೃದ್ಧಿಶೀಲ ರಾಷ್ಟ್ರವನ್ನಾಗಿ ಮಾರ್ಪಡಿಸೋಣ. ಇನ್ನೊಂದು ಪ್ರಮುಖ ಅಂಶ, 1965ರಲ್ಲಿ ಆದಂತ ಹಸಿರು ಕ್ರಾಂತಿಯನ್ನ ಡಾಕ್ಟರ್ ಸ್ವಾಮಿನಾಥನ್ ಮತ್ತು ಇನ್ನಿತರ ಮೇಧಾವಿ ವಿಜ್ಞಾನಿಗಳ ದೂರದೃಷ್ಟಿಯಿಂದ ನಡೆದಂತ ಹಸಿರು ಕ್ರಾಂತಿ, ಅದರ ಜೊತೆ ಜೊತೆಗೆ ಈ ರಾಷ್ಟ್ರ ಕಂಡಂತ ಮತ್ತೊಂದು ಕ್ರಾಂತಿ ಅಂದ್ರೆ ವೈಟ್ ರೆವಲ್ಯೂಷನ್. ಅಂದ್ರೆ ಹಾಲಿನ ವೈಟ್ ರೆವಲ್ಯೂಷನ್ ಇದೆ ಇವತ್ತು ಅವರ ಜನ್ಮದಿನ. ಅಂದ್ರೆ ಕೃಷಿ ಮೇಳ ನಮ್ಮ ದೇಶದ ಐಕ್ಯತೆಯ ಜೊತೆಗೆ ಈ ದೇಶ ಕಂಡಂತ ವೈಟ್ ರೆವಲ್ಯೂಷನ್ ನ ಮಾಡ್ಲಿಕ್ಕೆ ನಾಂದಿ ಆಡದಂತ ಡಾಕ್ಟರ್ ಕುರಿಯನ್ ಅವರನ್ನು ಸ್ಮರಿಸುವಂತ ಅವಕಾಶ ನಮಗೆ ಈ ದಿನ ಸಿಕ್ಕಿದೆ. ಹಾಗಾಗಿ ಹಸಿರು ಕ್ರಾಂತಿ ಮತ್ತೆ ವೈಟ್ ರೆವಲ್ಯೂಷನ್ ಈ ಎರಡು ಈ ದೇಶದ ಆರ್ಥಿಕತೆಯನ್ನ, ರೈತರ ಆರ್ಥಿಕತೆಯನ್ನ ಮೇಲೆತ್ತಿ ಅವರನ್ನ ಸದೃಢಗೊಳಿಸುವಂತ ಕಾರ್ಯವನ್ನ ಯಶಸ್ವಿಯಾಗಿ ಮಾಡಿ ಈ ದೇಶಕ್ಕೆ ತಮ್ಮ ಕಾಣಿಕೆಯನ್ನ, ಕೊಡುಗೆಯನ್ನ ನೀಡಿದ್ದಾರೆ ಅಂದ್ರೆ ಅತಿಶಯೋಕ್ತಿಯಲ್ಲ. ಈ ಸಂದರ್ಭದಲ್ಲಿ ಆ ಮಹನೀಯರುಗಳನ್ನು ಸಹ ನೆನೆಸ್ಕೊಂಡು ಈ ಕೃಷಿ ಮೇಳ ಇವತ್ತು ಮತ್ತು ನಾಳೆ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರನ್ನ ಆಕರ್ಷಿಸಿ ಯಶಸ್ವಿಯಾಗ್ಲಿ ಅಂತ ಆಶಿಸ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಈ ಕೃಷಿ ಮೇಳಗಳ ಮುಖ್ಯ ಆಶಯ ರೈತರಿಗೆ ಮಾಹಿತಿಯನ್ನು ತಿಳಿಸೋದು, ಅದೇ ರೀತಿ ಅವರು ಅವರ ಜಮೀನಿನಲ್ಲಿ ಅಳವಡಿಸಿಕೊಂಡಂತಹ ತಂತ್ರಜ್ಞಾನಗಳನ್ನ ವಿಮರ್ಶೆ ಮಾಡೋದು, ಅದರಲ್ಲಿ ಏನಾದ್ರು ನ್ಯೂನತೆಗಳಿದ್ರೆ ಅದನ್ನು ಸರಿಪಡಿಸೋದು. ಅದೇ ರೀತಿ ಈ ಒಂದು ಕೃಷಿ ಮೇಳಗಳು ರೈತರಿಗೆ ನೇರವಾಗಿ ಸೇತುವೆಯಾಗಿ ಕೆಲಸ ಮಾಡ್ತಾ ಇದ್ದಾವೆ. ಜೊತೆಗೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ಬಿಡುಗಡೆಯಾದಂತಹ ತಳಿಗಳು ಮತ್ತು ತಂತ್ರಜ್ಞಾನಗಳು ಹೆಚ್ಚಿನ ಮಟ್ಟದಲ್ಲಿ ರೈತರಿಗೆ ತಲುಪಬೇಕು. ಆ ಒಂದು ಆಶಯದೊಂದಿಗೆ ಈ ಒಂದು ಕೃಷಿ ಮೇಳಗಳನ್ನು ಆಯೋಜಿಸ್ತಾ ಇದ್ದೀವಿ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕೂಲಿ ಕಾರ್ಮಿಕರ ಒಂದು ಲಭ್ಯತೆಯ ಅಥವಾ ಕೊರತೆಯಿಂದ ಕೃಷಿ ಕಾರ್ಯಗಳು ಸಾಕಷ್ಟು ಸ್ಥಗಿತಗೊಳ್ಳೋದನ್ನು ನೋಡ್ತಾ ಇದ್ದೀವಿ. ಅದಕ್ಕೆ ಯಾಂತ್ರೀಕರಣವನ್ನ ಅಳವಡಿಸ್ಕೋಬೇಕು. ಅದೇ ರೀತಿ ನಮ್ಮ ಒಂದು ಕೃಷಿಗೆ ಸೂಕ್ತವಾದಂತಹ ಉಪಕರಣಗಳನ್ನ ಅಭಿವೃದ್ಧಿಪಡಿಸೋದು, ಮತ್ತೆ ಬಹಳ ಮುಖ್ಯವಾಗಿ ನಮ್ಮ ಮಂಡ್ಯ ಪ್ರದೇಶದಲ್ಲಿ ಉಪಯೋಗಿಸ್ತಕ್ಕಂಥ ನಮ್ಮೆಲ್ಲರ ಆದ್ಯ ಕರ್ತವ್ಯ ಅನ್ನೋದನ್ನ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳು ತಮ್ಮ ಉದ್ಘಾಟನಾ ಭಾಷಣದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಆಯ್ತು, ಹೇಳೋಣ, ಆಮೇಲೆ ಮಾತಾಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ
ಮೇವಿನ ಇಳುವರಿ ಹೆಚ್ಚು ಎಲೆಕಾಂಡ ಅನುಪಾತವನ್ನು ಹೊಂದಿದ್ದು ರೈತರಿಗೆ ಹೆಚ್ಚಿನ ಒಂದು ಆದಾಯವನ್ನು ತರುತ್ತದೆ. ಮತ್ತೊಂದು ಬೆಳೆ ಅಲಸಂದೆ KBC 12. ಇದು 5ರಿಂದ 6 ಕ್ವಿಂಟಲ್ ಒಂದು ಎಕರೆಗೆ ಕೊಡುವಂತಹ ಒಂದು ತಳಿಯಾಗಿದ್ದು ದುಂಡಾಣು ಅಂಗಮಾರಿ ರೋಗಕ್ಕೆ ಒಂದು ನಿರೋಧಕತೆಯನ್ನು ಹೊಂದಿದೆ. ಕೃಷಿ ಮಹಾವಿದ್ಯಾಲಯ, ವಲಯ ಕೃಷಿ ಸಂಶೋಧನಾ VC form Mandya, ಕೃಷಿ ವಿಜ್ಞಾನ ಕೇಂದ್ರ ಮತ್ತು ನಾಗೇನಹಳ್ಳಿಯಿಂದ ಒಂದು ಬಿಡುಗಡೆ ಮಾಡಲಾದಂತಹ ಕಿರುಹೊತ್ತಿಗೆಗಳನ್ನು ಬಿಡುಗಡೆಗೊಳಿಸಬೇಕೆಂದು ಹೇಳಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯರನ್ನು ವಿನಂತಿಸಿಕೊಳ್ಳುತ್ತೇನೆ. ಮೊದಲನೇದಾಗಿ ಯಂತ್ರ ಚಾಲಿತ ನಾಟಿ ಭತ್ತದ ಬೇಸಾಯ ಡಾಕ್ಟರ್ GR Dinesh ಮತ್ತು ತಂಡಗಳು. ಕೂಡ ಬಿಡುಗಡೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಬೆರಳ ತುದಿಯಲ್ಲಿ ಹವಾಮಾನ ಮಾಹಿತಿ, ಕೈಯಲ್ಲಿ ಸ್ಮಾರ್ಟ್ ಫೋನ್ ಇದ್ದರೆ ಸಾಕು. ನಾಗೇನಹಳ್ಳಿ ಸಾವಯವ ಕೃಷಿ ಸಂಶೋಧನಾ ಕೇಂದ್ರ, ನಾಗೇನಹಳ್ಳಿ, ಮೈಸೂರು. ಭತ್ತದಲ್ಲಿ ಸತುವಿನ ಪ್ರಾಮುಖ್ಯತೆ, ಡಾಕ್ಟರ್ ಸವಿತಾ HR ಮತ್ತು ಸಂಗಡಿಗರು. ವಿಶಾಲವಾದ ಸಮತೋಲನ ಪ್ರಾಯೋಜನೆ ಭತ್ತ.
ಕನ್ನಡ ನಾವು ಒಕ್ಕ ವಿಡಿಯೋ
ಹಾಂ, ಹೋಗಮ್ಮ ಹೋಗಮ್ಮ, ನಿಧಾನ ನಿಧಾನಕ್ಕಪ್ಪ.
53, 54, 55, Karnataka State Agricultural Produce Processing and Export Corporation Limited. Stall number 56, Fire and Fence Services. Stall number 57, Udaya Ravi Fence Production. Stall number 58, High Court Wires. Stall number 59, Jaipe Industrial Corporation. Stall number 60, Sundaram Industries. Stall number 61, Agri Plast.
ವಲಯ ಕೃಷಿ ಸಂಶೋಧನಾ ಕೇಂದ್ರ VC ಫಾರ್ಮ್ನ ಬೆಲ್ಲದ ಪಾರ್ಕ್ನಲ್ಲಿ ರಾಸಾಯನಿಕ ಮುಕ್ತ ಬೆಲ್ಲ ದೊರೆಯುತ್ತದೆ. ಸಾರ್ವಜನಿಕರು, ರೈತರು ಬೆಲ್ಲದ ಪಾರ್ಕ್ಗೆ ಭೇಟಿ ನೀಡಿ ತೆಗೆದುಕೊಳ್ಳಬಹುದು. 1 ಕೆಜಿಗೆ 75 ರೂಪಾಯಿಗಳು ಮಾತ್ರ.
ಕಾಲ ಕಾಲಕ್ಕೆ ಲಸಿಕೆ ಹಾಕಿಸುವುದು, ಪರಿಶುದ್ಧವಾದ ಹಾಲಿನ ಉತ್ಪಾದನೆ, ಹಾಲಿನಿಂದ ಸ್ವಾದಿಷ್ಟಕರ ಉತ್ಪನ್ನ ತಯಾರಿಕೆ ಇತ್ಯಾದಿ ಮಾಹಿತಿಗಳ ಲಭ್ಯವಿದೆ. ಒಂದು ಬಾರಿಗೆ 2ರಿಂದ 3 ಬಾರಿ ಮರಿ ಹಾಕುವ ಕುರಿತಳಿ, ನಾರಿ ಸುವರ್ಣ, ಉಸ್ಮಾನಾಬಾದಿ ಹಾಗೂ ವಿವಿಧ ತಳಿಗಳ ಬಗ್ಗೆ ಮಾಹಿತಿ ನೀಡಲಾಗುವುದು. ಮೀನು ತಳಿಗಳು ಹಾಗೂ ಅದರ ಪಾಲನೆ ಪೋಷಣೆಯಿಂದ ಅತಿ ಹೆಚ್ಚು ಹಣ ಗಳಿಸುವುದರ ಬಗ್ಗೆ ತರಬೇತಿ ನೀಡಲಾಗುವುದು. ಬಾಯ್ಲರ್, ಸುಗುಣ ಕೋಳಿಗಳ ತಳಿಗಳ ಬಗ್ಗೆ ಮಾಹಿತಿ ಹಾಗೂ ಅತಿ ಹೆಚ್ಚು ಮೊಟ್ಟೆ ಹಾಗೂ ಮಾಂಸಕ್ಕೆ ಉಪಯೋಗಕರವಾದ ತಳಿಗಳಿಂದ ಆದಾಯವನ್ನು ಹೆಚ್ಚು ಮಾಡುವುದರ ಬಗ್ಗೆ ವಿಶೇಷ ತರಬೇತಿ ನೀಡಲಾಗುತ್ತಿದೆ.
ಕೃಷಿ ವಿಜ್ಞಾನ ಕೇಂದ್ರದ ಕಿರುಪರಿಚಯ. ನವದೆಹಲಿಯ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ರವರ ಆರ್ಥಿಕ ಸಹಯೋಗದೊಂದಿಗೆ ಕೃಷಿ ವಿಶ್ವವಿದ್ಯಾನಿಲಯ.